ಹಾಕಿದ್ದಾರೆ. ಗನ್ಮ್ಯಾನ್ ಸೇರಿ ಉಳಿದ ಸಿಬ್ಬಂದಿಗೆ ಕದಿಮರು ಒಂದ್ ಕಡೆ ಗ್ಯಾಂಗ್ ಬೆದರಿಕೆ ಹಾಕಿದೆ. 7 ಕೋಟಿ ಇದ್ದ ಕಾರನ್ನ ಡೈರಿ ಸರ್ಕಲ್ ಕಡೆ ತಿರುಗಿಸಿದ್ರು. ಡೈರಿ ಸರ್ಕಲ್ ಫ್ಲೈಓವರ್ ಮೇಲೆ ATM ವಾಹನ ಅಡ್ಡಗಟ್ಟಿದ್ರು. ಗನ್ ಮ್ಯಾನ್ ಮತ್ತು ಸಿಬ್ಬಂದಿಗೆ ಕದಿಮರು ಒಂದ್ ಕಡೆ ಬೆದರಿಕೆ ಹಾಕಿದ್ದಾರೆ. ATM ವಾಹನದಲ್ಲಿದ್ದವರಿಗೂ ಕೂಡ ಬೆದರಿಕೆ ಹಾಕಿದ್ದಾರೆ. ಬೆದರಿಕೆ ಹಾಕೋ ಮೂಲಕ ಇಡೀ ಗಾಡಿನ ಕನ್ನ ಹಾಕಿಬಿಟ್ಟವ್ರೆ ಇವರು. ಸೊ ಇದೀಗ ಪೊಲೀಸ್ ಅಧಿಕಾರಿಗಳು ಎಚ್ಚೆತ್ಕೊಳ್ತಾರೆ. ಈಗ ಕೋಟೆ ಬಾಗಿಲು ಒಂದ್ ಕಡೆ ಕೋಟೆ ಕಳ್ಳತನ ಆದ್ಮೇಲೆ ಈ ಕೋಟೆ ಬಾಗಿಲು ಮುಚ್ತಾರಲ್ಲ, ಹಂಗಾಗೋಗ್ಬಿಡ್ತು ಕತೆ ಇದು. 7 ಕೋಟಿ ಒಂದ್ ಕಡೆ ಕದಿಯುವಾದಂಥ ಸಂದರ್ಭದಲ್ಲಿ ಎಲ್ಲಿ ಹೋಗಿದ್ರು ಏನ್ ಕತೆನೋ, ಈಗ ಅವ್ರನ್ನ ಹುಡುಕ್ಬೇಕಲ್ಲ, ಅದಕ್ಕೆ ಆದಂಥ ಒಂದಿಷ್ಟು ತಂಡ ರಚನೆ ಮಾಡ್ಬೇಕಲ್ಲ, ಅದು ದೊಡ್ಡ ತಲೆನೋವು ಇದೀಗ. ಗೃಹ ಸಚಿವರು ಅಂತಿರ್ತಾರೆ, ಏನ್ ಕರ್ಮ ಇದು ಗುರು, ದಿನ ಬೆಳಗಾದ್ರೆ ಈ ರೀತಿಯಾದಂಥ ಘಟನೆಗಳು ಸಹಜವಾಗಿ ನಡೀತಾ ಇದೆಯಲ್ಲ, ಯಾಕೆ ನಮ್ಮ ಇಲಾಖೆ ಅಧಿಕಾರಿಗಳು ಈ ರೀತಿಯಾಗಿ ಒಂದಿಷ್ಟು ನಿರ್ಲಕ್ಷ್ಯ ವಹಿಸ್ತಾ ಇದ್ದಾರೆ ಅಂತ ಒಂದಿಷ್ಟು ತೆಗೆದುಕೊಳ್ತಾರೆ. ಇದೀಗ ನೋಡಿ, ಗನ್ಮ್ಯಾನ್ ಮತ್ತು ಸಿಬ್ಬಂದಿಗೆ ಒಂದ್ ಕಡೆ ಕದಿಮರು ಗ್ಯಾಂಗ್ ಒಂದಿಷ್ಟು ಬೆದರಿಕೆ ಹಾಕುತ್ತೆ ಅಂತಂದ್ರೆ ಎಷ್ಟರ ಮಟ್ಟಿಗೆ ಧೈರ್ಯ ಇದೆ ರೀ ಅವರಿಗೆ. 7 ಕೋಟಿ ಕದಿಯೋಕೆ ಬಂದವರಿಗೆ ಧೈರ್ಯ ಇರೋದಿಲ್ವಾ ಇಲ್ಲಿ? ಸಹಜವಾಗಿ ಧೈರ್ಯ ಇದ್ದೇ ಇರುತ್ತೆ. ಸೊ ಅಲ್ಲಿ ಪ್ರಮುಖವಾಗಿ ಹೇಳಿರುವಂಥದ್ದು ಏನಪ್ಪಾ ಅಂತಂದ್ರೆ, RBIನವರು ನಾವು, ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾದವರು ನಾವು, ಯಾವ ರೀತಿಯಾಗಿ ನೀವು ಹಣ ತೊಗೊಂಡು ಹೋಗ್ತಾ ಇದ್ದೀರಾ, ಏನ್ ಕತೆ, ಎಲ್ಲವೂ ಕೂಡ ಸರಿಯಾಗಿದೆಯಾ, ನೋಟ್ಗಳನ್ನ ಈ ರೀತಿಯಾಗಿ ಒಂದಿಷ್ಟು ಮೊದಲೇ ಹೇಳಿರ್ತಾರೆ. ಸೊ ಅದೇ ಸಂದರ್ಭದಲ್ಲಿ ಗನ್ ಗಿನ್ ಏನಾದರೂ ತೆಗೆದಿರ್ತಾರೆ. ಆವಾಗ ಹೆದರ್ಕೊಂಡ್ಬಿಟ್ಟಿರ್ತಾರೆ ಇವರೆಲ್ಲ, ಏನ್ ಮಾಡ್ಬೇಕಪ್ಪ ಇವ್ರು ಹಿಂಗೆ ಅಂತ ತೋರಿಸ್ತಾ ಇದಾರಲ್ಲ, ಏನ್ ಮಾಡ್ಬೇಕು ಅನ್ನುವಂಥ ಲೆಕ್ಕಾಚಾರದಲ್ಲಿರ್ತಾರೆ. ನೋಡಿ, ಇದೀಗ ಬೆದರಿಸಿ ಒಂದ್ ಕಡೆ ಹಣ ಕನ್ನ ಹಾಕೋದಿದೆಯಲ್ಲ, ನಿಜವಾಗ್ಲೂ ಕೂಡ ಇಷ್ಟೊಂದು ದರೋಡೆ ಪ್ರಮುಖವಾಗಿ ಗಮನಿಸ್ತಾ ಹೋದ್ರೆ ಹಾಡ ಹಗಲೇ ಬೆಂಗಳೂರಿನಲ್ಲಿ ಈ ರೀತಿಯಾದಂಥ ದರೋಡೆ ಎಲ್ಲೂ ಕೂಡ ನಡೆದಿಲ್ಲ ಅಂತ ನಾನು ಅನ್ಕೊಳ್ತೀನಿ. ಅಷ್ಟರ ಮಟ್ಟಿಗೆ ಇಡೀ ಬೆಂಗಳೂರೇ ಒಂದ್ ಕಡೆ ಶಾಕ್ ಆಗ್ಬಿಟ್ಟಿದೆ. ಸುದ್ದಿ ಕೇಳ್ತಿದ್ದ ಹಾಗೆ ಎಲ್ಲಾ ಮಾಧ್ಯಮಗಳಲ್ಲಿ ಒಂದ್ ಕಡೆ ಸುದ್ದಿ ಬರ್ತಿದ್ದ ಹಾಗೆ ಎಲ್ಲರೂ ಕೂಡ ಶಾಕ್ ಆಗ್ಬಿಟ್ಟಿದ್ದಾರೆ. 7 ಕೋಟಿ ಒಂದ್ ಕಡೆ ಕದ್ದಿದ್ದಾರಂತ್ರಿ. 7 ಕೋಟಿ 11 ಲಕ್ಷ ಅಂತಂದ್ರೆ ಹಣ ಅಂತಂದ್ರೆ ಇದು ಸುಮ್ಮನೆ ಮಾತಾ ಇದು. ನೋಡಿ, ಈಗ ಬೆಂಗಳೂರಿನಲ್ಲಿ ಹಾಡ ಹಗಲೇ 7 ಕೋಟಿ 11 ಲಕ್ಷ ಹಣವನ್ನ ದರೋಡೆ ಮಾಡಲಾಗಿದೆ. ಬೆಂಗಳೂರಿನ ಡೈರಿ ಸರ್ಕಲ್ ಬಳಿ ಫ್ಲೈಓವರ್ನಲ್ಲಿ ನಡೆದಿರುವಂತಹ ಒಂದು ಘಟನೆ. CMS converting commerce ವಾಹನದಲ್ಲಿ ಹಣ ತಂದಂತ ನಾಲ್ವರು, ಓರ್ವ ಚಾಲಕ, ಇಬ್ಬರು ಗನ್ಮ್ಯಾನ್, ಓರ್ವ ಹಣ ಹಾಕುವ ಸಿಬ್ಬಂದಿ. ಸದ್ಯ ವಾಹನದಲ್ಲಿ ನಾಲ್ವರನ್ನ ವಿಚಾರಣೆ ನಡೆಸ್ತಾ ಇದ್ದಾರೆ ಪೊಲೀಸ್ ಅಧಿಕಾರಿಗಳು. ಸಿದ್ದಾಪುರ ಪೊಲೀಸ್ ಠಾಣೆಯಲ್ಲಿ ನಾಲ್ವರು ಸಿಬ್ಬಂದಿ ಒಂದು ಕಡೆ ವಿಚಾರಣೆ ನಡೆಸ್ತಾ ಇದ್ದಾರೆ. ಯಾರು, ಏನ್ ಕತೆ, ನಿಮ್ಗೇನಾದ್ರೂ ಪರಿಚಯ ಇದೆಯಾ, ಅಥವಾ ನಿಮಗೆ ಅವ್ರಿಗೆ ಏನಾದ್ರೂ ಲಿಂಕ್ ಇದೆಯಾ, ಹೇಗ್ ಬಂದ್ರು, ಅವ್ರು ಏನಾದ್ರೂ ಹಾಕೊಂಡಿದ್ರ, ಮುಖಕ್ಕೆ ಮಾಸ್ಕ್ ಹಾಕೊಂಡಿದ್ರ, ಸೊ ಮೊದಲಿಗೆ ಏನ್ ಹೇಳಿದ್ರು, ಇದೆಲ್ಲವೂ ಕೂಡ ಒಂದು ರೀತಿಯಾಗಿ 4 ಜನರ ವಿಚಾರಣೆ ನಡೆಯುತ್ತೆ. ಪ್ರಮುಖವಾಗಿ ಪೊಲೀಸ್ ವಿಚಾರಣೆ ಅಂತಂದಾಗ ಸಹಜವಾಗಿ ಒಂದಿಷ್ಟು ಏನಾದ್ರೂ ಇವರು ಬಾಯಿ ಬಿಡ್ಲಿಲ್ಲ ಅಂತಂದ್ರೆ ಏರೋಪ್ಲೇನ್ ಕೂಡ ಹತ್ತಿಸಿದ್ರು ಹತ್ತಿಸ್ಬೋದು. ಯಾಕಂದ್ರೆ ಇವರೇ ಒಂದಿಷ್ಟು ಸತ್ಯವನ್ನ ಕಕ್ಲಿ ಅಂತ. ಯಾಕಂದ್ರೆ ಗಮನಿಸ್ತಾ ಹೋದ್ರೆ ನೋಡಿ, ಈ CMS converting commerce ವಾಹನದಲ್ಲಿ ಒಂದ್ ಕಡೆ ಹಣ ತಂದಂತ ನಾಲ್ವರು, ಪ್ರಮುಖವಾಗಿ ಓರ್ವ ಚಾಲಕ, ಇಬ್ಬರು ಗನ್ಮ್ಯಾನ್, ಓರ್ವ ಹಣ ಹಾಕುವಂತ ಸಿಬ್ಬಂದಿ. ಸದ್ಯ ವಾಹನದಲ್ಲಿ ನಾಲ್ವರನ್ನ ವಿಚಾರಣೆ ಮಾಡ್ತಾ ಇದ್ದಾರೆ. ಠಾಣೆ ಕರ್ಕೊಂಡು ಹೋಗಿದ್ದಾರೆ. ಏನು ಏನ್ ಕತೆ ಅನ್ನೋದ್ರ ಬಗ್ಗೆಯೂ ಕೂಡ ಒಂದಿಷ್ಟು ಪ್ರಮುಖವಾಗಿ ಎಲ್ಲವೂ ಕೂಡ ಬಾಯಿ ಬಿಡುವಂತ ಕೆಲಸ ಆಗ್ತಾ ಇದೆ. ಈಗ ಮತ್ತೊಂದು ಕಡೆ ಗಮನಿಸ್ತಾ ಹೋದ್ರೆ ಬೆಂಗಳೂರಿನ ಹಾಡಾಗಲೇ 7 ಕೋಟಿ 11 ಲಕ್ಷ ಹಣ ದರೋಡೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಕಡೆ GJ 01 HT 9173 ಸಂಖ್ಯೆ ವಾಹನದ ಎಂ ಹಂತದ ತಂದಿದಂತ ಸಿಬ್ಬಂದಿಗಳು ವಾಹನದಿಂದ ನೋಡಿ, ಈ ಕಾಮರ್ಸ್ ವಾಹನದಲ್ಲಿ ಹಣ ತಂದಂತ ಸಿಬ್ಬಂದಿಗಳು ATMಗಳಿಗೆ ಹಣ ಹಾಕಲು ಪ್ರಮುಖವಾಗಿ ಹಣವನ್ನ ತೆಗೆದುಕೊಂಡು ಹೋಗ್ತಾ ಇದ್ರು. ಸೊ ಯಾವಾಗ ಇನೋವಾ ಕಾರ್ನಲ್ಲಿ ಬಂದು ಒಂದ್ ಕಡೆ ಕೃತ್ಯವನ್ನ ಮಾಡಿದ್ದಾರೆ ಅನ್ನುವಂಥ ಬಹಳ ಸ್ಪಷ್ಟವಾಗಿ ಎದ್ದು ಕಾಣ್ತಾ ಇದೆ. ಕೃತ್ಯಕ್ಕೆ ಬಳಸಿದಂಥ ಕಾರ್ನಲ್ಲಿ ಭಾರತ ಸರ್ಕಾರ ಅಂತ ಬರೆದು ಕೂಡ ಬರೆದುಕೊಂಡಿದ್ದಾರೆ. ಗಮನಿಸ್ತಾ ಇದ್ದೀರಾ ಹಿಂದ್ಗಡೆ ನೀವು ಯಾವ ರೀತಿಯಾಗಿ ಅವರು ಬ್ಯಾಂಕ್ ಆಫ್ ಪ್ರಮುಖವಾಗಿ ಭಾರತ ಸರ್ಕಾರ ಅನ್ನುವಂಥದ್ದು, ಗೌರ್ಮೆಂಟ್ ಆಫ್ ಇಂಡಿಯಾ ಅನ್ನುವಂಥ ಲೆಕ್ಕಾಚಾರದಲ್ಲಿ ಬರ್ಕೊಂಡಿದ್ದಾರೆ. ನೋಡಿ, K03 NC 8052 ಅನ್ನುವಂಥದ್ದು ಇನೋವಾ ಕಾರ್, ಪ್ರಮುಖವಾಗಿ ಇನೋವಾ ಕಾರನ್ನು ಬಳಸ್ಕೊಂಡಿದ್ದಾರೆ. ಸೊ ಒಂದು ಕಡೆ ATM ಅನ್ನು ಅಲ್ಲಿ ಯಾಕೆ ವಾಹನ ನಿಂತ್ಕೊಂಡಿದ್ದಾರೆ ಅಂತ ಒಂದು ಕಡೆ ಸಾರ್ವಜನಿಕರು ಕೂಡ ವಿಡಿಯೋ ಮಾಡಿದ್ದಾರೆ, ಯಾಕೆ ಇಲ್ಲಿ ನಿಂತ್ಕೊಂಡಿದೆ, ಏನು ಕತೆ. ಸೊ ಅದರಲ್ಲೂ ಕೂಡ ಒಂದಿಷ್ಟು ವಿಚಾರಣೆ ಮಾಡಬೇಕಾದಂಥ ಸಂದರ್ಭದಲ್ಲಿ ಇದೀಗ ಒಂದೊಂದಾಗಿ ಬಟ ಬಯಲಾಗ್ತಾ ಇದೆ. CCTV ಫುಟೇಜನ್ನು ಕೂಡ ಪೊಲೀಸ್ ಅಧಿಕಾರಿಗಳು ಪರಿಶೀಲನೆ ಮಾಡ್ತಾ ಇದ್ದಾರೆ. ಈ ಗಾಡಿ ಎಲ್ಲಿ ಹೋಗಿದೆ, ಏನು ಕತೆ, ಯಾರನ್ನ ಮೀಟ್ ಆಗಿದೆ, ಯಾವ ಕಡೆಯಿಂದ ಬಂತು ಇದು. ಸೊ ಈ ಬರಬೇಕಾದಂಥ ಸಂದರ್ಭದಲ್ಲಿ ಸಹಜವಾಗಿ ಗ್ಲಾಸ್ನಲ್ಲಿ ಯಾರ್ಯಾರಿದ್ರು, ಮುಖಕ್ಕೆ ಮಾಸ್ಕ್ ಹಾಕೊಂಡಿದ್ದಾರೋ, ಏನು ಕತೆನೋ ಅದೆಲ್ಲವೂ ಕೂಡ ಒಂದು ಕಡೆ ಗೊತ್ತಾಗಬೇಕಾಗಿದೆ. ಎಸ್, ಈಗ ಸಿದ್ದಾಪುರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ವಾಹನ ಒಂದ್ ಕಡೆ ಬದಲಾವಣೆ ಆಗಿದೆ. ಕೋಟಿ ಕೋಟಿ ಹಣವಿದ್ದಂಥ ವಾಹನ ಚಲಾಯಿಸುತ್ತಾ ಒಂದ್ ಕಡೆ ಪರಾರಿಯಾಗಿದ್ದಾರೆ. ಲಾಲ್ಬಾಗ್ ಹಿಂಬದಿ ಗೇಟ್ ಬಳಿ ಹಣವಿದ್ದ ಕಾರು ತಂದಿದ್ರು. ಹಣವಿದ್ದ ವಾಹನ ಬರ್ತಿದ್ದ ಹಾಗೆ ಇನೋವಾ ಕಾರ್ ಒಂದ್ ಕಡೆ ಎಂಟ್ರಿ ಕೊಟ್ಟಿದೆ. ನೋಡಿ, ಇನೋವಾ ಕಾರ್ನಲ್ಲಿ 7 ಕೋಟಿ 11 ಲಕ್ಷ ತುಂಬಿಕೊಂಡು ಎಸ್ಕೇಪ್ ಆಗಿದ್ದಾರೆ. ಪ್ರಮುಖವಾಗಿ ಗಮನಿಸ್ತಾ ಹೋದ್ರೆ ಒಂದು ಕಡೆ ಪ್ಲಾನ್ ಅನ್ನ ಮಾಡ್ಕೊಂಡಿದ್ದಾರೆ, ಪ್ರೀ ಪ್ಲಾನ್ ಇದು. ಯಾಕಂದ್ರೆ ಸುಖ ಸುಮ್ಮನೆ 7 ಕೋಟಿ ಹಣ ಲೂಟಿ ಆಗುತ್ತೆ ಅಂತಂದ್ರೆ ಯಾರೂ ಕೂಡ ನಂಬೋದಕ್ಕೆ ಆಗೋದಿಲ್ಲ. ಇದು ಪಕ್ಕಾ ಪ್ರೀ ಪ್ಲಾನ್ ಇದೆ. ಇದು ಈ ಪ್ರೀ ಪ್ಲಾನ್ ಮಾಡ್ಕೊಂಡೇ ಈ ರೀತಿಯಾಗಿ ಮಾಡ್ಕೊಂಡಿರುವಂಥದ್ದು. ನೋಡಿ, ಬೆಂಗಳೂರಿನಲ್ಲಿ ಈ ರೀತಿಯಾಗಿ ಪ್ರೀ ಪ್ಲಾನ್ ಆಗಿದೆ ಅಂತಂದ್ರೆ ನಿಜವಾಗ್ಲೂ ಕೂಡ ನಂಬಬೇಕಾ ಇದು? ಯಾವುದೋ ಒಂದು ಸಿನಿಮಾ ನೋಡ್ಕೊಂಡಿದ್ದಾರೆ ಇವರು, ಸಿನಿಮಾ ರೀತಿಯೇ ಪಕ್ಕಾ ಪ್ಲಾನ್ ಮಾಡ್ಕೊಂಡಿದ್ದಾರೆ. ಯಾವುದೇ ಕಾರಣಕ್ಕೂ ಸಿಗಬಾರ್ದು, ಯಾರೂ ಕೂಡ ಗೊತ್ತಾಗಬಾರ್ದು, ಗಾಡಿ ಎಲ್ಲಿ ಚೇಂಜ್ ಮಾಡಬೇಕು, ಗಾಡಿ ಯಾವಾಗ ಬಿಡಬೇಕು, ಯಾರು ಡ್ರೈವಿಂಗ್ ಮಾಡಬೇಕು, ಯಾರು ಹಣ ಲೂಟಿ ಮಾಡಬೇಕು, ಯಾರು ಮಾತಾಡಬೇಕು, ಅದೆಲ್ಲವೂ ಕೂಡ ಪ್ರಮುಖವಾಗಿ ಒಂದೊಂದಾಗಿ ಒಂದೊಂದಾಗಿ ಸಹಜವಾಗಿ ಪ್ಲಾನ್ ಅನ್ನ ಮಾಡ್ಕೊಂಡಿದ್ದಾರೆ. ಗಮನಿಸ್ತಾ ಹೋದ್ರೆ ನೋಡಿ, ಕೋಟಿ ಕೋಟಿ ಹಣವಿದ್ದಂಥ ವಾಹನ ಚಲಾಯಿಸುತ್ತಾ ಪರಾರಿಯಾಗಿದ್ದಾರೆ. ಲಾಲ್ಬಾಗ್ ಹಿಂಬದಿ ಗೇಟ್ ಬಳಿ ಬಂದಿರುವಂತಹ ಹಣದ ಕಾರು ಪ್ರಮುಖವಾಗಿ ತಂದಿದ್ರು. ಹಣವಿದ್ದ ವಾಹನ ಬರ್ತಿದ್ದ ಹಾಗೆ ಒಂದ್ ಕಡೆ ಇನೋವಾ ಕಾರ್ ಒಂದ್ ಕಡೆ ಎಂಟ್ರಿ ಕೊಡುತ್ತೆ. ಯಾವಾಗ ಈ ಕಾರ್ ಬಂದ್ಬಿಡುತ್ತಲ್ಲ, ಈ ATM ವಾಹನ ಬಂದ್ಬಿಡುತ್ತೆ. ಸೊ ದುಡ್ಡು ತೊಗೊಂಡು ಬರ್ತಾ ಇದ್ದಾರೆ, ಹೆಂಗಿದ್ರು ಕೂಡ ಬ್ಯಾಂಕ್ನಿಂದ ಒಂದ್ ಕಡೆ ದುಡ್ಡು ತೊಗೊಂಡು ಬರ್ತಾ ಇದ್ದಾರೆ, ATMಗಳಿಗೆ ಒಂದಿಷ್ಟು ಹಣ ಹಾಕೋದಕ್ಕೆ ಹೋಗ್ತಾ ಇದ್ದಾರೆ ಅಂತ ಗೊತ್ತಾಗ್ತಾ ಇದ್ದ ಹಾಗೆ ಯಾವಾಗ ಬರ್ತಾರೆ, ಏನ್ ಕತೆ, ಯಾರು ಡ್ರೈವರು, ಯಾರು ಕಿನ್ನೋರು, ಯಾರು ಸಿಬ್ಬಂದಿ, ಅಲ್ಲಿರುವಂಥ ಪೊಲೀಸ್ ಅಧಿಕಾರಿ ಯಾರು, ಸೊ ಸೆಕ್ಯೂರಿಟಿ ಗಾರ್ಡ್ ಯಾರು, ಅದೆಲ್ಲವೂ ಕೂಡ ಪ್ರಮುಖವಾಗಿ ಪರಿಶೀಲನೆ ಮಾಡ್ತಾ ಇದ್ದಾರೆ. ನೋಡಿ, ಇನೋವಾ ಕಾರ್ನಲ್ಲಿ 7 ಕೋಟಿ 11 ಲಕ್ಷ ತುಂಬಿಕೊಂಡು ಒಂದ್ ಕಡೆ ಎಸ್ಕೇಪ್ ಆಗಿದ್ದಾರೆ ಅನ್ನುವಂಥದ್ದು ಗಮನಿಸ್ತಾ ಇದ್ದಾರೆ ದೃಶ್ಯಾವಳಿಗಳಲ್ಲಿ. ಒಂದ್ ಕಡೆ ಗಾಡಿ ಹೋಗಬೇಕಾದಂಥ ಸಂದರ್ಭದಲ್ಲಿ CCTV ಫುಟೇಜ್ನಲ್ಲಿ ಸಿಕ್ಕಿರುವಂತಹ ಒಂದಿಷ್ಟು ವಿಸಲ್ಸು, ಮತ್ತೊಂದು ಕಡೆ ಡೈರಿ ಸರ್ಕಲ್ ಫ್ಲೈಓವರ್ ಮೇಲೆ ನಿಂತಿರುವಂತಹ ರಾಬರಿಯಾಗಿ ನಿಂತಿರುವಂತಹ ಒಂದಿಷ್ಟು ಗಾಡಿ. ಸೊ ಪೊಲೀಸ್ ಅಧಿಕಾರಿಗಳು ಅಲ್ಲೇ ಬೀಡ್ಬಿಟ್ಟಿದ್ದಾರೆ, ಯಾರು ಏನ್ ಕತೆ, ಯಾವ ರೀತಿಯಾಗಿ ಆಯಿತು. ಸೊ ಹಾಗಾಗಿ ಪ್ರಮುಖವಾಗಿ ಒಂದೊಂದಾಗಿ ಒಂದೊಂದಾಗಿ ಇದೀಗ ಗಮನಿಸುವಂತ ಕೆಲಸ ಆಗ್ತಾ ಇದೆ. ನೋಡಿ, ಈ ಇನೋವಾ ಕಾರ್ ಒಂದ್ ಕಡೆ ಎಂಟ್ರಿ ಆಗುವಂತ ಒಂದಿಷ್ಟು ಸೀನ್ಗಳಾಗಿರ್ಬೋದು, ಅದೆಲ್ಲವೂ ಕೂಡ ಈಗ ಕೆಲವೇ ಗಂಟೆಗಳಲ್ಲಿ ಪ್ರಮುಖವಾಗಿ CCTV footage ಸಿಕ್ಕಿಬಿಡುತ್ತೆ. ಎಲ್ಲಿ ಹೋಗಿದೆ ಕಾರು, ಹೆಂಗ್ ಬಂದ್ರು ಇವರು, ಫ್ಲೈಓವರ್ ಮೇಲೆ ಏನಾದರೂ CCTV ಇದ್ದಿದ್ರೆ ಅದೆಲ್ಲವೂ ಕೂಡ ಯಾವ ರೀತಿಯಾಗಿ ಎಂಟ್ರಿ ಕೊಟ್ಟರು, ಯಾರು ಫಸ್ಟಿಗೆ ಮಾತಾಡ್ಸಿದ್ರು, ಯಾವ ರೀತಿಯಾಗಿ ಇವ್ರು ಗನ್ ತೋರಿಸಿದ್ರು, ಯಾವ ರೀತಿಯಾಗಿ ಬೆದರಿಸಿದ್ರು, ಅದೆಲ್ಲವೂ ಕೂಡ ಒಂದಿಷ್ಟು ಕ್ಯಾಪ್ಚರ್ ಆಗ್ತಾ ಇತ್ತು. ಮೋಸ್ಟ್ಲಿ ಅಲ್ಲಿ CCTV footage ಇದೆಯೋ ಇಲ್ಲೋ ಗೊತ್ತಿಲ್ಲ, ಒಂದು ರೀತಿಯಾಗಿ ಅಲ್ಲಿ CCTV ಹಾಕಿದಾರೋ ಗೊತ್ತಿಲ್ಲ ಫ್ಲೈಓವರ್ ಮೇಲೆ, ಬಟ್ ಕೆಲವೊಂದಿಷ್ಟು ಕಡೆ ಇದ್ದೇ ಇರುತ್ತೆ. ಸಹಜವಾಗಿ ಗಮನಿಸ್ತಾ ಹೋದ್ರೆ ನೋಡಿ ಹಿಂಗಾಗೋಗ್ಬಿಟ್ಟಿದೆ ಹಿಂಗಾಗೋಗ್ಬಿಟ್ಟಿದೆ ಅನ್ನುವಂಥದ್ದು ಸಂಪೂರ್ಣವಾಗಿ, ಯಾಕಂದ್ರೆ ಎಕ್ಸ್ಕ್ಲೂಸಿವ್ ಇದು. ಸೊ 7 ಕೋಟಿ ಸರಿಸುಮಾರು ಒಂದ್ ಕಡೆ ಲೂಟಿ ಆಗುತ್ತೆ ಅಂತಂದ್ರೆ ಎಷ್ಟರ ಮಟ್ಟಿಗೆ ನಿರ್ಲಕ್ಷ್ಯ ಇದು. ಹಾಗಾದ್ರೆ ಸಿಬ್ಬಂದಿಗಳ ನಿರ್ಲಕ್ಷ್ಯ. ಯಾಕಂದ್ರೆ ಈ ಹಿಂದೆಯೂ ಕೂಡ ಗಮನಿಸ್ತಾ ಇದ್ದೀವಿ ಎಷ್ಟರ ಮಟ್ಟಿಗೆ ಕಳ್ಳತನ ಆಗ್ತಾ ಇದೆ, ನಿರುದ್ಯೋಗದಿಂದ ಒಂದಿಷ್ಟು ಕಳ್ಳತನ ಮಾಡ್ತಾ ಇದ್ದಾರೆ, ಒಂದ್ ಕಡೆ ಸರಿಯಾಗಿ ಉದ್ಯೋಗಗಳು ಸಿಗ್ತಾ ಇಲ್ಲ, ಅದಕ್ಕೋಸ್ಕರ ಬೇರೆ ಬೇರೆ ರೀತಿಯಾಗಿ ಒಂದಿಷ್ಟು ಆರಾಮಾಗಿ ಲೈಫನ್ನು ಲೀಡ್ ಮಾಡಬೇಕು ಅಂತಂದ್ರೆ ಸಾಕು, ಸಹಜವಾಗಿ ಮನೆ ಕಳ್ಳತನ ಮಾಡುವಂಥದ್ದು, ಬೇರೆ ರೀತಿಯಾಗಿ ಮಾಡುವಂಥ ಕೆಲಸಗಳನ್ನ ಆಗ್ತಾ ಇದ್ದಾರೆ. ಸೊ ಅಂತಹ ಸಂದರ್ಭದಲ್ಲಿ ನೋಡ್ತಾ ಹೋದಾಗ ಈಗ ಡೈರಿ ಸರ್ಕಲ್ ಫ್ಲೈಓವರ್ ಮೇಲೆ ಈ ರೀತಿಯಾದಂಥ ಒಂದು ಘಟನೆ ಆಗಿದೆ ಅಂತಂದ್ರೆ ನಿಜವಾಗ್ಲೂ ಕೂಡ ಇದು ನಂಬೋದಕ್ಕೆ ಅಸಾಧ್ಯ ಅಂತಾನೆ ಹೇಳ್ಬೋದು. ಇನ್ನು ಬೆಂಗಳೂರಿನಲ್ಲಿ ATM ವಾಹನ ದರೋಡೆ ಕೇಸ್ಗೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಪೊಲೀಸ್ ಆಯುಕ್ತ ಸೀಮಂತ್ ಕುಮಾರ್ ಒಂದ್ ಕಡೆ ಸ್ಪಷ್ಟನೆ ಕೊಡುವಂತ ಕೆಲಸವನ್ನ ಮಾಡಿದ್ದಾರೆ. ಬೆಂಗಳೂರಿನಾದ್ಯಂತ ನಾಕಾಬಂದಿ ಹಾಕಲಾಗಿದೆ, ಬೆಂಗಳೂರನ್ನ ಬಿಟ್ಟು ಹೋಗಬಾರ್ದು ಅವರು, DCP ನೇತೃತ್ವದಲ್ಲಿ ತನಿಖೆ ಆಗ್ತಾ ಇದೆ. ಸೊ ಮೇಲ್ನೋಟಕ್ಕೆ CMS ಸಿಬ್ಬಂದಿ ಮೇಲೂ ಕೂಡ ಒಂದಿಷ್ಟು ಅನುಮಾನ ಇದೆ. ಸೊ ಅವಾಗ ತಾನೇ ನಾನು ಹೇಳ್ದ ಹಾಗೆ ಘಟನೆ ಬಳಿಕ ತಡವಾಗಿ ಮಾಹಿತಿಯನ್ನ ನೀಡಿದ್ದಾರೆ. ಪೊಲೀಸ್ ಆಯುಕ್ತ ಸೀಮಂತ್ ಕುಮಾರ್ ಸಿಂಗ್ ಅವರು ಒಂದ್ ಕಡೆ ಸ್ಪಷ್ಟನೆ ಕೊಟ್ಟಿದ್ದಾರೆ. ಪ್ರಮುಖವಾಗಿ ಗಮನಿಸ್ತಾ ಹೋದ್ರೆ ನೋಡಿ, ಒಂದು ಕಡೆ ಈ ವಾಹನ ದರೋಡೆ ಆದಂತ ಸಂದರ್ಭದಲ್ಲಿ ಸಾಕಷ್ಟು ಸಮಯ ಬಿಟ್ಟು ನಮಗೆ ಮಾಹಿತಿಯನ್ನ ಕೊಡುವಂತ ಕೆಲಸ ಮಾಡಿದ್ದಾರೆ. ಆ ಸಿಬ್ಬಂದಿ ಮೇಲೂ ಕೂಡ ಒಂದಿಷ್ಟು ಅನುಮಾನ ಬರ್ತಾ ಇದೆ. ಯಾಕೆ ಅಂತಂದ್ರೆ ಇಲ್ಲಿ ಯಾರ್ದೂ ಕೂಡ ಕೈವಾಡ ಇಲ್ಲ ಅಂತಂದ್ರೆ ಸಹಜವಾಗಿ ಬ್ಯಾಂಕ್ನಿಂದ ಆಗಿರ್ಬೋದು, ATM ಚಾಲಕನಿಂದ ಆಗಿರ್ಬೋದು, ಅಥವಾ ಆ ಸಿಬ್ಬಂದಿಗಳಾಗಿರ್ಬೋದು, ಯಾರಾದ್ರದ್ದು ಒಬ್ಬರು ಕೈವಾಡ ಇದ್ದೇ ಇರುತ್ತೆ. ಆ ಕೈವಾಡ ಇಲ್ಲ ಅಂತಂದ್ರೆ ಸರಿಸುಮಾರು 7 ಕೋಟಿ ಹಣ ಲೂಟಿ ಮಾಡೋದಕ್ಕೆ ಸಾಧ್ಯವಿಲ್ಲರಿ. 7 ಕೋಟಿ ಒಂದ್ ಕಡೆ ಹಣ ಲೂಟಿ ಆಗಿದೆ ಅಂತಂದ್ರೆ ಯಾರು ಏನ್ ಕತೆ ಅನ್ನೋದ್ರ ಬಗ್ಗೆಯೂ ಕೂಡ ಒಂದಿಷ್ಟು ಪರಿಶೀಲನೆ ಆಗಬೇಕು. ಯಾರಿಗೆ ಸಂಬಂಧಪಟ್ಟವರು ಅವರು, ಏನ್ ಕತೆ, ಅದೆಲ್ಲವೂ ಕೂಡ ಒಂದು ಕಡೆ ನೋಡಿ. ಯಾವುದೇ ಕಾರಣಕ್ಕೂ ಬೆಂಗಳೂರನ್ನ ಬಿಟ್ಟು ಹೋಗಬಾರ್ದು ಅವರು, ಎಲ್ಲಾ ಕಡೆ ನಾಕಾಬಂದಿ ಹಾಕಿ ಅಂತ ಪೊಲೀಸ್ ಅಧಿಕಾರಿ ಒಂದು ಕಡೆ ಸೂಚನೆ ಕೊಟ್ಟು ಬಿಟ್ಟಿದ್ದಾರೆ ಪೊಲೀಸ್ ಅಧಿಕಾರಿಗಳಿಗೆ. ಪೊಲೀಸ್ ಆಯುಕ್ತರಾಗಿರುವಂತಹ ಸೀಮಂತ್ ಕುಮಾರ್ ಸಿಂಗ್ ಅವರು ಬಹಳ ಸ್ಪಷ್ಟನೆ ಹೇಳಿಕೆಯನ್ನು ಕೊಟ್ಟಿರುವಂತದ್ದು. ನೋಡಿ, ಬೆಂಗಳೂರು ಬಿಟ್ಟು ಯಾವುದೇ ಕಾರಣಕ್ಕೂ ಆ ಕಾರು ಹೋಗಬಾರ್ದು. ಪ್ರಮುಖವಾಗಿ ಗಮನಿಸ್ತಾ ಹೋದ್ರೆ ನೋಡಿ, ಆ ಕಾರ್ ಇದೆಯಲ್ಲ, ಆ ಕಾರು ಯಾವುದೇ ಕಾರಣಕ್ಕೂ ಹೋಗಬಾರ್ದು. ನೋಡಿ, K03 NC 8052 ಈ ಕಾರ್ ಯಾವುದೇ ಕಾರಣಕ್ಕೂ ಬೆಂಗಳೂರನ್ನ ಬಿಟ್ಟು ಹೋಗಬಾರ್ದು. ಸೊ ಹಾಗಾಗಿ ಆ ಕಾರ್ ಎಲ್ಲೇ ಇದ್ರೂ ಕೂಡ, ಹೇಗೆ ಇದ್ರೂ ಕೂಡ ಅದನ್ನ ಬಂಧಿಸಿ ಅವರನ್ನ ಅರೆಸ್ಟ್ ಮಾಡಿ ಅಂತ ಈಗಾಗಲೇ ಒಂದ್ ಕಡೆ DCP ಅವರ ನೇತೃತ್ವದಲ್ಲಿ ಪ್ರಮುಖವಾಗಿ ತನಿಖೆ ನಡೀತಾ ಇದೆ ಅಂತಾನೆ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ. ನೋಡೋಣ ಏನಾಗುತ್ತೋ ಏನ್ ಕತೆ. ಯಾಕಂದ್ರೆ ಈಗಾಗಲೇ ಗಮನಿಸ್ತಾ ಹೋದ್ರೆ ಮೇಲ್ನೋಟಕ್ಕೆ ಇದು CMS ಸಿಬ್ಬಂದಿ ಮೇಲೂ ಕೂಡ ಒಂದ್ ಕಡೆ ಅನುಮಾನ ಬರ್ತಾ ಇದೆ. ಯಾಕಂದ್ರೆ ಘಟನೆ ಬಳಿಕ ತಡವಾಗಿ ಒಂದಿಷ್ಟು ಮಾಹಿತಿ ಕೊಡುವಂತ ಕೆಲಸವನ್ನ ಮಾಡಿದ್ದಾರೆ ಅಂತ ಪೊಲೀಸ್ ಆಯುಕ್ತರಾಗಿರುವಂತಹ ಸೀಮಂತ್ ಕುಮಾರ್ ಸಿಂಗ್ ಅವರು ಒಂದಿಷ್ಟು ಸ್ಪಷ್ಟನೆ ಕೊಡುವಂತ ಕೆಲಸವನ್ನ ಮಾಡಿರುವಂತದ್ದು.